ತೇಜಸ್ವಿಯವರ ಸಾಹಿತ್ಯ ಬಹಳ ಪ್ರಸಿದ್ಧವಾಗಲು ಕಾರಣ ಏನು ಅಂತಂದರೆ, ಅವರಿಗೆ ಓದುಗರೊಡನೆ ಇರುವ ಸಂವಹನ ಕ್ರಿಯೆ. ತಾನು ಬರೆದಿದ್ದನ್ನು ಬೇರೆಯವರು ಓದಿ ಅರ್ಥ ಮಾಡ್ಕೊಳ್ತಾರಾ ಇಲ್ವಾ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಾಗ್ತಾಯಿತ್ತು. ಎಲ್ಲ ಗಣ್ಯರಿಗೆ ನಮಸ್ಕಾರ. ನರೇಂದ್ರ ಅವರು ಮತ್ತು ಶಿವಾರೆಡ್ಡಿ ರಾಜೇಶ್ವರಿಯವರ ಸಹಕಾರದೊಂದಿಗೆ ತುಂಬ ಕಷ್ಟಪಟ್ಟು ಈ ಬೃಹತ್ ಸಂಪುಟಗಳನ್ನು ಹೊರತರಲು ಸಾಧ್ಯವಾಗಿದೆ. ಸಾಮಾನ್ಯವಾಗಿ ಒಬ್ಬ ಲೇಖಕ ನಿರ್ಗಮನಗೊಂಡ ತಕ್ಷಣ ಅವ್ರದ್ದು ಸಮಗ್ರ ತರಬೇಕು ಅಂತ ಒಂದು ಕೆಲವ್ರಿಗೆ ಹುಚ್ಚು ಬರುತ್ತೆ. ಕನ್ನಡ ವಿಶ್ವವಿದ್ಯಾನಿಲಯದಲ್ಲಿ ಕಲಬುರ್ಗಿಯವರು ವೈಸ್ ಚಾನ್ಸಲರ್ ಆಗಿದ್ದಾಗ ಕುವೆಂಪು ಅವರ ಸಮಗ್ರ ತರಬೇಕು ಅಂತ ಒಂದು ಯೋಜನೆ ಹಾಕಿದರು. ಅದಕ್ಕೆ ಶಿವಾರೆಡ್ಡಿಯವರನ್ನ ಸಂಪಾದಕರಾಗಿ ಮಾಡಿದರು. ಅದೇ ಸಂಪ್ರದಾಯವನ್ನು ಮುಂದುವರಿಸಿ ನಮ್ಮ ಶಿವಾರೆಡ್ಡಿ ಕುವೆಂಪು ಅವ್ರದ್ದು ಮತ್ತು ತೇಜಸ್ವಿ ಅವ್ರದ್ದನ್ನು ತಂದಿದ್ದಾರೆ. ತೇಜಸ್ವಿ ಅವ್ರದ್ದನ್ನು ತರೋಕ್ಕೆ ಮುಖ್ಯ ಕಾರಣ MC Narendra ಅವರು. ತೇಜಸ್ವಿಯವರ ಸಾಹಿತ್ಯ ಬಹಳ ಪ್ರಸಿದ್ಧವಾಗಲು ಕಾರಣ ಏನು ಅಂತಂದರೆ, ಅವ್ರಿಗೆ ಓದುಗರೊಡನೆ ಇರುವ ಸಂವಹನ ಕ್ರಿಯೆ. ತಾನು ಬರೆದಿದ್ದನ್ನು ಬೇರೆಯವರು ಓದಿ ಅರ್ಥ ಮಾಡ್ಕೊಳ್ತಾರಾ ಇಲ್ವಾ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಾಗ್ತಾಯಿತ್ತು ಮತ್ತು ಅರ್ಥವಾಗುವ ರೀತಿ ಬರೀತಾಯಿದ್ರು. ಇವತ್ತು ನೀವು ಯಾವುದಾದ್ರೂ ಅವರ ಪುಸ್ತಕವನ್ನು ಒಂದು ಪೇಜ್ ಓದಿದ್ರೂ ಅವರೇ ನಿಮ್ಮ ಕಿವಿಯಲ್ಲಿ ಹೇಳ್ತಾ ಇದ್ದಾರೆ ಅನ್ನೋ ಒಂದು ಅನುಭವ ಬರುತ್ತೆ. ಅವರು ಬಹಳ ಜನಪ್ರಿಯವಾಗಲು ಕಾರಣ ಏನಂದರೆ, ಈ ಸಂವಹನ ಕ್ರಿಯೆಯ ಜೊತೆಗೆ ಅವರಿಗಿದ್ದಂಥ ಕೆಲವು ಗುಣಗಳು ಬಹಳ ಮುಖ್ಯ. ಅದರಲ್ಲಿ ಏನು ನೀವು ಅದರಲ್ಲಿ ಎರಡು ಪುಸ್ತಕವನ್ನು ನಾನು ಮುಖ್ಯವಾಗಿ ನಿಮಗೆ ಹೇಳ್ತೀನಿ. ಒಂದು ಕರ್ವಾಲೋ, ಇನ್ನೊಂದು ಮಿಸ್ಸಿಂಗ್ ಲಿಂಕ್. ಕರ್ವಾಲೋ ಮುಂದಿನ ವರ್ಷಕ್ಕೆ ಬರೆದು 50 ವರ್ಷ ಆಗುತ್ತೆ. ಸುಮಾರು 75, ಅಷ್ಟೊತ್ತಿಗೆ 75 ಅಥವಾ 80 ಮುದ್ರಣಗಳನ್ನು ಕಾಣಬಹುದು.
ಜನಗಳಿಗೆ ಇಷ್ಟ ಆಗೋದಕ್ಕೆ ಕಾರಣ ಏನು ಅಂದರೆ ಅವರ ಕತೆಗಳು, ಕಥನ. ಅದರಲ್ಲಿ ಕುವೆಂಪು ಅವರಿಂದ ಬಳುವಳಿಯಾಗಿ ಬಂದಿರತಕ್ಕಂಥ ತಿಳಿ ಹಾಸ್ಯ. ನೀವು ಯಾವುದೇ ಸುಮ್ಮನೆ ಓದ್ತಾ ಇದ್ರೂ ಅವು ನಮ್ಮ ಮನೆಯಲ್ಲಿ ಕೆಲವರೆಲ್ಲ ಓದ್ತಿರ್ತಾರೆ, ಅವರು ಅವರವರೇ ನಕ್ಕೊತ ಇರ್ತಾರೆ. ಏನಯ್ಯ ಅಂದರೆ, ಹಿಂಗೆ ತೇಜಸ್ವಿ ಅವರು ಇಲ್ಲಿ ಹಿಂಗೆ ಬರೆದಿದ್ದಾರೆ ಅಂತ, ಅದಕ್ಕೆ ನಕ್ಕೆ ಅಂತ ಹೇಳ್ತಾರೆ. ಇದು GH ನಾಯಕರು ಓದಿದಾಗಂತೂ ಅದು ತುಂಬ ಬಿದ್ದು ಬಿದ್ದು ನಗ್ತಾಯಿದ್ರು ಅವರು. ಆ ತಿಳಿ ಹಾಸ್ಯ, ಸ್ವಲ್ಪ ರಾಜಕೀಯ, ಸ್ವಲ್ಪ ಸಾಹಿತ್ಯ, ಸ್ವಲ್ಪ ತುಂಟಾಟ, ಇವೆಲ್ಲನೂ ಆ ಕಥನ ರೂಪದಲ್ಲಿ ಇರೋದಕ್ಕೆ ಅವರು ಪ್ರಯತ್ನ ಪಡ್ತಾಯಿದ್ರು. ತಾನು ಬರೆದಿದ್ದು ಬೇರೆಯವರಿಗೆ ಅರ್ಥವಾಗುತ್ತಾ ಇಲ್ವಾ ಅನ್ನೋದನ್ನು ನೀವು ಮಿಸ್ಸಿಂಗ್ ಲಿಂಕ್ ಓದಿದರೆ ಬಹಳ ಚೆನ್ನಾಗಿ ಅರ್ಥ ಆಗುತ್ತೆ. ಅದು ಎಷ್ಟೋ ಕಠಿಣವಾದ ವಿಷಯ, ಮಾನವನ ಉಗಮದ ಸ್ಥಿತಿ. ಅದನ್ನು ನಿಮಗೆ ಎಷ್ಟು ಚೆನ್ನಾಗಿ ಅರ್ಥವಾಗಂಗೆ ಯಾವ ಯಾವ ಕಾಲದಲ್ಲಿ ಏನೇನಾಯಿತು ಅನ್ನೋದನ್ನು ಎಲ್ಲ ಬಹಳ ಚೆನ್ನಾಗಿ ತಿಳಿಸ್ತಾರೆ. ಆಮೇಲೆ ಈ ನರೇಂದ್ರ ಅವ್ರಿಗೂ ರೆಡ್ಡಿಯವ್ರಿಗೂ ಇನ್ನೊಂದು ಜವಾಬ್ದಾರಿ ಇದೆ. ನಮ್ಮ GH ನಾಯಕರು ಹೇಳ್ತಾಯಿದ್ರು, ತೇಜಸ್ವಿಯರ ನಿರ್ಗಮನದ ನಂತರ ಓದುಗರ ಪ್ರತಿಕ್ರಿಯೆಗಳು 1200 ಪುಟಗಳಷ್ಟು ಇದೆ. ಅದನ್ನೆಲ್ಲ ಕಂಪೈಲ್ ಮಾಡಿದ್ದಾರೆ, ಅಷ್ಟು ಇದೆ. ಯಾರ ಲೇಖಕ ನಿರ್ಗಮನ ಆದಾಗಲೂ ಸಹ ಅಷ್ಟೊಂದು ರಿಯಾಕ್ಷನ್ಸ್ ಬಂದಿರಲಿಲ್ಲ. GH ನಾಯಕರು ಅದನ್ನು ನನ್ನ ಯಾವಾಗಲೂ ಹೇಳೋರು, ಅದೊಂದು ಪುಸ್ತಕ ತಂದುಬಿಡಿ, ಅದೊಂದು ಪುಸ್ತಕ ತಂದುಬಿಡಿ ಅಂತ. ಆದರೆ ರೆಡ್ಡಿಯವರು ನಾವು ತರ್ತೀವಿ, ನಾವು ತರ್ತೀವಿ ಅಂತ ಹೇಳಿ ನಮಗೆ ಅಡ್ಡಗಾಲ ಹಾಕಿದರು. ಈಗ ಅವರು ತರೋ ಜವಾಬ್ದಾರಿ ಅವ್ರ ಮೇಲಿದೆ. ಅವರಿಗೆ ಈಗ ತಾನೇ ಹೇಳ್ತಾ ಇದ್ದೆ, ಅವ್ರಿಗೆ ಅದನ್ನು ಒಂದು ಪುಸ್ತಕನ ತನ್ನಿ, ಎಷ್ಟು ಓದುಗರು ಯಾವ್ಯಾವ ರೀತಿ ರಿಯಾಕ್ಟ್ ಮಾಡಿದ್ದಾರೆ, ಏನೇನು ಬರೆದಿದ್ದಾರೆ, ಅದೆಲ್ಲ ನಿಮಗೆ ಓದುಗರಿಗೆ ಗೊತ್ತಾಗತ್ತೆ. ಅದೇ ಒಂದು ಜಗತ್ತು ಬೇರೆ ಜಗತ್ತನ್ನು ತೆರೆದಂಗೆ ಆಗುತ್ತೆ ಅಂತ ಹೇಳ್ತಾ ಇದ್ದೆ. ಆಮೇಲೆ ಮಾಯಾಲೋಕದವರೆಗೂ ಅವರು ಏನು ಬರೆದ್ರೂ ಸಹ ಅದು ಪ್ರತಿಯೊಬ್ಬರಿಗೂ ಚೆನ್ನಾಗಿ ಅರ್ಥ ಆಗೋದು. ಕೆಲವರು ಬರೆದ್ರೆ ಒಂದು ಸೆಂಟೆನ್ಸಿಂದ ಇನ್ನೊಂದು ಸೆಂಟೆನ್ಸ್ಗೆ ಕಟ್ಟೆ ಆಗೋಗಿರುತ್ತೆ, ಅರ್ಥವೇ ಆಗಲ್ಲ. ಅದು ಈಗ ಬಹಳ ಜನ ಈಗ ಬರೀತಾ ಇದ್ದಾರೆ. ಅದನ್ನು ಈ ಗುಣಗಳನ್ನೆಲ್ಲ ಅಲ್ಲಿಯೂ ನೋಡಬಹುದು ನೀವು. ಈ ಮುಖ್ಯ ತಾನು ಹೇಳಿದ್ದು ಬೇರೆಯವನಿಗೆ ಅರ್ಥವಾಗತ್ತಾ ಇಲ್ವಾ ಅನ್ನೋದು ಒಂದು ಬಹಳ ಮುಖ್ಯವಾದ ಗುಣ. ಅದಕ್ಕೆ ಸಂವಹನ ಕ್ರಿಯೆ ಅಂತ ಕರೀತಾರೆ. ಅಂದರೆ ನೀನು ಹೇಳಿದ್ದು ಬೇರೆಯವನಿಗೆ ಸುಲಭವಾಗಿ ಅರ್ಥವಾಗಬೇಕು ಅನ್ನೋ ಬುದ್ಧಿ ಅಷ್ಟೇ. ನನ್ನ ಮಾತುಗಳನ್ನು ಮುಗಿಸ್ತೇನೆ.